ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಉಪಯುಕ್ತವಾದಂಥ ಹತ್ತು ಕಿಚನ್ ಟಿಪ್ಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಎಲ್ರಿಗೂ ಯೂಸ್ ಆಗುವಂಥ ಒಂದು ಹತ್ತು ಕಿಚನ್ ಟಿಪ್ಸು, ನನಗೆ ಗೊತ್ತಿರುವಂಥ ಟಿಪ್ಸನ್ನು ನಾನು ನಿಮ್ಗಳ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಎಲ್ಲರಿಗೂ ಡೈಲಿ ವ್ಲಾಗ್ಸ್ನ ನೋಡಿ ಬೇಜಾರಾಗಿರ್ತತಿ, ಹಾಗಾಗಿ ಇವತ್ತು ಸ್ವಲ್ಪ ಚೇಂಜ್ ಇರಲಿ ಅಂತೇಳಿ ಒಂದಷ್ಟು ಕಿಚನ್ ಟಿಪ್ಸನ್ನು ನಾನು ಶೇರ್ ಮಾಡ್ಕೊಳಕತ್ತೀನಿ. ಬರ್ರಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಮೊದಲನೇ ಟಿಪ್ ಬಂದು ನೇಲ್ ರಿಮೂವರ್ ತೊಗೊಂಡಿದ್ದೇನೆ ನೋಡ್ರಿ ನಾನು. ಈ ನೇಲ್ ರಿಮೂವರಿಂದ ನಾವು ನೇಲ್ ಪಾಲಿಷ್ನ ಹೋಗಿಸ್ಕೋತೀವಿ. ಆದ್ರೆ ಇದರಿಂದ ಇನ್ನೊಂದು ಹೆಲ್ಪ್ ಆಕತ್ ನೋಡ್ರಿ. ಈ ಥರ ನೇಲ್ ರಿಮೂವರ್ ನಾನು ಟಿಶ್ಯೂ, ನೇಲ್ ರಿಮೂವರ್ ಟಿಶ್ಯೂ ಅಂತ ಹೇಳ್ತಾರೆ ಇದಕ್ಕೆ. ಈ ರೀತಿ ನಾನು ತೊಗೊಂಡು ಬಂದಿರ್ತೇನೆ. ನಿಮ್ಮ ಮನ್ಯಾಗ ಈ ಥರ ಎಲ್ಲ ಮಾಮೂಲಿ ಬಾಟಲ್ ಐತಿ, ನಾವು ಕಾಟನಲ್ಲಿ ಹಾಕಿ ಒರೆಸ್ಕೊಳ್ತೀವಿ ಅಂತಂದ್ರೆ ನೀವು ಹಂಗನೂ ಒರೆಸ್ಬೋದು. ಇವಾಗ ಅಡುಗೆ ಮನೆ ಒಳಗೆ ನೋಡ್ರಿ, ಅಡುಗೆ ಮಾಡೋದ್ರಿಂದ ಅಲ್ಲಿರೋ ಸ್ವಿಚ್ ಬೋರ್ಡು ಭಾಳ ಹೊಲಸಾಗಿರ್ತತಿ. ನಾವು ಅದನ್ನು ಬೇಗ ಕ್ಲೀನ್ ಮಾಡ್ಕೋಬೇಕಂತಂದ್ರೆ ನೇಲ್ ರಿಮೂವರ್ದು ಒಂದು ಟಿಶ್ಯೂನ ತೊಗೊಂಡು ಈ ರೀತಿ ನಾನು ನೀಟಾಗಿ ಸ್ಕ್ರಬ್ ಮಾಡ್ಕೊಂಡಿದ್ದೇನೆ. ನೋಡ್ತಿರ್ಬೋದು ಮುಂಚೆ ಹೆಂಗಿತ್ತು, ಇವಾಗ ಹೆಂಗಾಗೈತೆ ಅಂತೇಳಿ. ಈ ರೀತಿ ನಾವು ವಾರಕ್ಕೊಂದು ಸರಿ ಮಾಡೋದ್ರಿಂದ ಸ್ವಿಚ್ ಬೋರ್ಡ್ ಎಲ್ಲ ಕ್ಲೀನಾಗೇ ಇರ್ತದೆ ನೋಡ್ರಿ. ಟಿಪ್ ನಂಬರ್ ಟೂ, ಈ ಥರ ಸ್ಪ್ಯಾಚುಲ ಎಲ್ಲರ ಮನ್ಯಾಗಂತೂ ಇವಾಗ ಇದ್ದೇ ಇರ್ತಾವೆ, ವುಡನ್ ಸ್ಪ್ಯಾಚುಲ. ನಾವು ಹಂಗೆ ಇಟ್ಟಿವಿ ಅಂದ್ರೆ ನೋಡ್ರಿ, ತೊಳೆದ ಇಟ್ಟಾಗ ಈ ರೀತಿ ಎಲ್ಲ ಬೂಸ್ಟ್ ಬಂದಿರ್ತತಿ. ಹೊಸಾದ್ರಂತ ಹಂಗೆ ಇರ್ಬೇಕಂತಂದ್ರೆ ನಾವು ಏನು ಮಾಡ್ಬೇಕಂತಂದ್ರೆ ಇದನ್ನು ತೊಳೆದ ತಕ್ಷಣ ನಾವು ಕ್ಲೀನಾಗಿ ಒಂದು ಬಟ್ಟೆಯಿಂದ ಒರೆಸ್ಕೋಬೇಕು. ನಾನಿವಾಗ ಒಂದು ಹಸಿ ಬಟ್ಟೆ ಮಾಡಿ ಒರೆಸ್ಕೊಳಕತ್ತೀನಿ. ನೀಟಾಗಿ ಎಲ್ಲ ಬೂಸ್ಟ್ ಅದು ಬಂದಿರೋದೆಲ್ಲ ಹೋಗೋವರೆಗೂ ಕ್ಲೀನಾಗಿ ಒರೆಸ್ಕೊಂಡು ಇದಕ್ಕೆ ಒಂಚೂರು ನಾವು ಅಡುಗೆ ಎಣ್ಣೆ, ನಾವೇನು ಅಡುಗೆಗೆ ಬಳಸ್ತೇವಲ್ಲ ಎಣ್ಣೆ ಯಾವುದಾದ್ರೂ ಸರಿ, ಆ ಅಡುಗೆ ಎಣ್ಣೆನ ಒಂದು ಡ್ರಾಪ್ ಅಷ್ಟು ಹಾಕ್ಕೊಂಡು ನಾವು ಇದನ್ನು ನೀಟಾಗಿ ಉಜ್ಜಬೇಕು. ಈ ರೀತಿ ಮಾಡೋದ್ರಿಂದ ಸ್ಪ್ಯಾಚುಲಾ ಬೇಗ ಹಾಳಾಗಂಗಿಲ್ಲ ಮತ್ತು ನೀಟಾಗೇ ಇರ್ತತಿ ನೋಡೋಕೆ. ನಾವು ಎಣ್ಣೆ ಹಚ್ಚಿ ಇದನ್ನು ಸ್ವಲ್ಪ ಬಿಸಿಲೊಳಗೆ ಒಣಗಿಸಿ ಇಡ್ಬೋದು. ಆದ್ರೆ ಇವಾಗ ಬಿಸಿಲು ಇರಲಿಲ್ಲ ನಮ್ಮ ಮನೆ ಹತ್ರ, ಹಾಗಾಗಿ ನಾನು ಒಣಗಿಸೋಕೆ ಇಡಾಕತ್ತಿಲ್ಲ. ಒಂಚೂರು ಎಣ್ಣೆ ಹಾಕ್ಕೊಂಡು ಕೈಲೇ ನಾನು ಎಲ್ಲ ನೀಟಾಗಿ ನೋಡ್ರಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳಕತ್ತೀನಿ. ಈ ರೀತಿ ಮಾಡೋದ್ರಿಂದ ನಾವು ಭಾಳ ವರ್ಷಗಳ ಕಾಲ ಈ ಸ್ಪ್ಯಾಚುಲಾಗಳನ್ನ ಯೂಸ್ ಮಾಡ್ಕೋಬೋದು. ಹಂಗೆ ಹೊಸಾದ್ರಂತನ ಹಂಗೆ ಇಟ್ಟಿವಿ ಅಂತಂದ್ರೆ ಬೂಸ್ರು ಬಂದು ಹಾಳಾಗ್ಬಿಡ್ತತಿ. ಮತ್ತು ಇವಾಗ ನಾವು ತೊಳೆದು ಹಂಗೆ ಇಟ್ಟಿರ್ತೇವೆ, ಅವಾಗನೂ ಅಷ್ಟೆ ಉಡನದು ಏನಾದರೂ ಅಷ್ಟೆ, ಚಾಪಿಂಗ್ ಬೋರ್ಡು ಸ್ಪ್ಯಾಚುಲ ಏನಾದರೂ ಅಷ್ಟೆ, ಅದು ಬೇಗ ಹಾಳಾಗ್ಬಿಡ್ತತಿ. ನಾವು ಸ್ವಲ್ಪ ಈ ರೀತಿ ಎಣ್ಣೆ ಸವರಿ ಬಿಸಿಲಲ್ಲಿ ಒಣಗಿಸಿ ಇಡೋದ್ರಿಂದ ಭಾಳಷ್ಟು ದಿವಸ ನಾವು ಯೂಸ್ ಮಾಡ್ಕೋಬೋದು. ಟಿಪ್ ನಂಬರ್ ತ್ರೀ, ಈ ರೀತಿ ಎಣ್ಣೆ ಚೆಲ್ಲಿ ಹೋಗಿರ್ತತಿ ಎಲ್ಲರ ಅಡುಗೆ ಮನೆ ಒಳಗೆ. ನಾವು ಇದನ್ನು ಬಟ್ಟೆನಲ್ಲಿ ಒರೆಸ್ಕೋಬೇಕಂತಂದ್ರೆ ಮತ್ತು ಬಿಸಿನೀರು ಹಾಕಿ ಬಟ್ಟೆ ಎಲ್ಲ ತೊಳಿಬೇಕಾಗ್ತತಿ. ನಾವು ಈಸಿಯಾಗಿ ನಾವು ಇದನ್ನು ಯಾವ ರೀತಿ ಹೋಗಿಸ್ಕೊಳ್ಳೋದಂತಂದ್ರೆ ಟಿಶ್ಯೂ ಪೇಪರ್ ಇದ್ದರೆ ಅದರಲ್ಲೂ ನೀವು ಒರೆಸ್ಕೋಬೋದು. ಟಿಶ್ಯೂ ಪೇಪರ್ ಇಲ್ಲ ಅಂತನ್ನೋರು ಈ ರೀತಿ ನೋಡ್ರಿ, ಯಾವುದಾದ್ರೂ ಒಂದು ಹಿಟ್ಟನ್ನು ಅದ್ರ ಮೇಲೆ ಹಾಕಬೇಕು. ಹಿಟ್ಟು ಹಾಕಿ ಈ ರೀತಿ ನಾವು ಚಂದಾಗ ಇದನ್ನು ಉಜ್ಜಿದೀವಿ ಅಂತಂದ್ರೆ ಎಣ್ಣೆ ಏನು ಬಿದ್ದಿರ್ತತಲ್ಲ ಅದ್ರದ್ದು ಒಂದು ಚೂರು ಜಿಡ್ಡು ಇಲ್ದಂಗೆ ಎಲ್ಲ ಕ್ಲೀನ್ ಆಗ್ತತಿ. ನೋಡ್ತಿರ್ಬೋದು ಎಷ್ಟು ನೀಟಾಗಿ ಕ್ಲೀನ್ ಆಯ್ತು ಅಂಥೇಳಿ. ಟಿಶ್ಯೂ ಪೇಪರ್ ಇದ್ದರೆ ಅದ್ರೊಳಗೂ ನೀವು ಕ್ಲೀನ್ ಮಾಡ್ಕೋಬೋದು. ಇವಾಗ ಹಳ್ಳಿ ಕಡೆ ಜನ ಸುಮಾರು ಜನ ಟಿಶ್ಯೂ ಪೇಪರ್ ಯೂಸ್ ಮಾಡೋಂಗಿಲ್ಲ, ಅಂಥವ್ರಿಗೆ ಇದೊಂದು ಟಿಪ್ಪು. ಇನ್ನು ನಾಲ್ಕನೇ ಟಿಪ್ಪು, ಇವಾಗ ಅಕ್ಕಿ ಒಳಗೆ ಎಲ್ಲ ಹುಳ ಬೀಳತ್ತಿರ್ತಾವೆ, ನುಷಿ ಆಗತ್ತಿರ್ತಾವೆ. ಸುಮಾರು ಜನದ ಪ್ರಾಬ್ಲಮ್ ನೋಡ್ರಿ ಅದು. ಇವಾಗ ಕಬೋರ್ಡ್ ಒಳಗೆ ಇಟ್ರಂತೂ ಮುಗೀತಾ, ಅಲ್ಲಿ ಒಳಗಡೆ ತಣ್ಣಗೆ ಇರ್ತೈತಲ್ಲ ಜಾಗ, ಅದರೊಳಗಂತೂ ಡಬ್ಬಿ ಒಳಗೆ ಬೇಗ ಹುಳ ಆಗ್ಬಿಡ್ತಾವೆ. ಆ ರೀತಿ ಆಗಬಾರ್ದು, ಹುಳ ಆಗಬಾರ್ದು ಅಕ್ಕಿ ಒಳಗೆ ರವೆ ಆಗಿರ್ ರವೆ ಆಗಿರ್ಬೋದು, ಎಲ್ಲದ್ರೊಳಗೆ ಹುಳ ಆಗಬಾರ್ದು ಅಂತಂದ್ರೆ ಈ ಟಿಪ್ಪನ್ನ ಫಾಲೋ ಮಾಡಿರಿ. ಒಂದು ಟಿಶ್ಯೂ ಪೇಪರ್ ತೊಗೊಂಡಿದ್ದೆ ನಾನು. ಟಿಶ್ಯೂ ಪೇಪರ್ ಒಳಗೆ ಒಂದು ಚಮಚದಷ್ಟು ಕಲ್ಲುಪ್ಪು ಹಾಕ್ಕೊಂಡಿದ್ದೇನೆ. ಒಂದು ಚಮಚದಷ್ಟು ಕಲ್ಲುಪ್ಪು ಹಾಕ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಒಂದು ಚಮಚದಷ್ಟು ಕಾಳು ಮೆಣಸು ತೊಗೊಂಡಿದ್ದೇನೆ ನೋಡಿರಿ, ಕರಿಮೆಣಸು. ಇವನ್ನೊಂದು ಚಮಚ ಹಾಕ್ಕೊಂಡು ಒಂದು ಅರ್ಧ ಚಮಚದಷ್ಟು ನಾನು ಅರಿಶಿನ ಪುಡಿ ಹಾಕ್ಕೊಳಕತ್ತೀನಿ. ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಹಾಕ್ಕೊಂಡು ಈ ರೀತಿ ಮೂರನ್ನು ನಾವು ಕಟ್ಟಿ ಇಡೋದ್ರಿಂದ ಹುಳ ಬರಂಗಿಲ್ಲ. ಬೇಕಾದರೆ ಇದನ್ನು ಟ್ರೈ ಮಾಡಿ ನೋಡಿರಿ, ನಾನು ಇದನ್ನು ಯೂಸ್ ಮಾಡ್ತೀನಿ. ಮತ್ತು ಪಲಾವ್ ಎಲೆ ಬೇಕಾದರೂ ನಾವು ಇಡ್ಬೋದು. ಈ ರೀತಿ ನಾವು ಪೊಟ್ಟಣ ಕಟ್ಟಿ ಅಕ್ಕಿ ಒಳಗೆ, ಅಕ್ಕಿ ಡಬ್ಬದೊಳಗೆ ಅಥವಾ ಅಕ್ಕಿ ಚೀಲದೊಳಗೆ ಈ ರೀತಿ ಇಡೋದ್ರಿಂದ ಹುಳ ಬರಂಗಿಲ್ಲ. ಇನ್ನು ಐದನೇ ಟಿಪ್ಪು, ಫ್ರಿಜ್ ಒಳಗೆ ಎಷ್ಟು ಕ್ಲೀನ್ ಮಾಡಿರೋನು ಬ್ಯಾಡ್ ಸ್ಮೆಲ್ ಬರತತಿ ಅಂತೇಳಿ ಹೇಳತ್ತಿರ್ತಾರೆ ಸುಮಾರು ಜನ. ಆ ಬ್ಯಾಡ್ ಸ್ಮೆಲ್ಲ ನಾವು ಅವಾಯ್ಡ್ ಮಾಡ್ಬೇಕಂತಂದ್ರೆ ಒಂದು ಸಣ್ಣ ಬೌಲ್ ಒಳಗೆ ನಾನು ಒಂದು ಅರ್ಧ ಚಮಚದಷ್ಟು ಸೋಡಾ ತೊಗೊಂಡಿದ್ದೀನಿ ನೋಡಿರಿ, ಅಡುಗೆ ಸೋಡಾ. ಈ ಸೋಡಾನ ನಾವು ಫ್ರಿಜ್ಜಲ್ಲಿ ಯಾವುದಾದ್ರೂ ಒಂದು ಮೂಲೆ ಒಳಗೆ ಇಟ್ಟಿವಿ ಅಂತಂದ್ರೆ ಬ್ಯಾಡ್ ಸ್ಮೆಲ್ಲು ಬರಂಗಿಲ್ಲ, ಕಡಿಮೆ ಆಗ್ತತಿ. ಮತ್ತು ಇನ್ನೊಂದು ಏನಂತಂದ್ರೆ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ನಾವು ಕಟ್ ಮಾಡಿ ಇಡೋದ್ರಿಂದ ಫ್ರಿಜ್ಜಲ್ಲಿ ಎಷ್ಟೇ ಬ್ಯಾಡ್ ಸ್ಮೆಲ್ ಇದ್ರೂ ಕಡಿಮೆ ಆಗ್ತತಿ. ಟಿಪ್ ನಂಬರ್ ಆರು, ಸೀಸರು ಎಲ್ಲರ ಮನ್ಯಾಗ ನಾವು ಅಡುಗೆ ಮನೆಯೊಳಗೆ ಯೂಸ್ ಮಾಡತ್ತಿರ್ತೀವಿ. ಆದ್ರೆ ಇದು ಯೂಸ್ ಮಾಡಿ ಮಾಡಿ ಸ್ವಲ್ಪ ಮಂಡದಂಗೆ ಆಗಿರ್ತತಿ. ಪ್ರತಿ ಸರಿ ನಾವು ಸಾನಿ ಹಿಡ್ಸೋಕ್ಕಾಗಂಗಿಲ್ಲ. ಹಾಗಾದಾಗ ಏನು ಮಾಡ್ಬೇಕಂದ್ರೆ ಇವಾಗ ವೇಸ್ಟ್ ಟ್ಯಾಬ್ಲೆಟು ಅಥವಾ ಮನೆಯೊಳಗೆ ಯಾವುದಾದ್ರೂ ಒಂದು ಥರದ್ದು ಟ್ಯಾಬ್ಲೆಟ್ ಪ್ಯಾಕೆಟ್ ಇದ್ದೇ ಇರ್ತತಿ. ಇದನ್ನು ನೋಡಿರಿ, ಫಾಯಿಲ್ ಪೇಪರ್ ಥರ ಇರ್ತತಲ್ಲ, ಅದನ್ನು ನಾವು ಈ ರೀತಿ ಕಟ್ ಮಾಡೋದ್ರಿಂದ ಏನಿದು ಸಿಸರ್ ಇರ್ತತಲ್ಲ ಅದು ಶಾರ್ಪ್ ಆಗ್ತದೆ ನೋಡಿರಿ. ಈ ರೀತಿ ನಾವು ಕಟ್ ಮಾಡಬೇಕು. ಮನ್ಯಾಗ ಟ್ಯಾಬ್ಲೆಟ್ ಪ್ಯಾಕೆಟ್ ಅಂತೂ ಇದ್ದೇ ಇರ್ತತಿ, ಇದ್ದಾಗ ಈ ರೀತಿ ನಾವು ಯೂಸ್ ಮಾಡ್ಕೋಬೋದು. Tip number seven, ginger garlic paste ಎಲ್ಲರ ಮನೆಗೆ ಇವಾಗ ಆಲ್ಮೋಸ್ಟ್ ಯೂಸ್ ಮಾಡ್ತಾರೆ. ಯೂಸ್ ಮಾಡಿದಾದ್ಮೇಲೆ ಈ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎಲ್ಲ ಖಾಲಿ ಆದಮೇಲೆ ನಾವು ಏನು ಮಾಡಿಬಿಡ್ತೀವಿ, ಈ ಡಬ್ಬಿನ ನಾವು ಬಿಸಾಕ್ಬಿಡ್ತೀವಿ. ಹಂಗೆ ಬಿಸಾಕೋ ಬದಲು ನಾನು ಈ ರೀತಿ ನೋಡಿರಿ ಒಂದು ಮೂರು ಡಬ್ಬನ ಇವಾಗ ಹಂಗೆ ಖಾಲಿ ಆದಾಗ ಆದಾಗ ಬಿಸಾಕ್ದೇನೆ ಹಂಗೆ ಇಟ್ಕೊಂಡಿದ್ನಿ. ಆ ಡಬ್ಬಿನ ಇವಾಗ ನಾನು ಹೆಂಗೆ ಯೂಸ್ ಮಾಡ್ಕೋತೀನಿ ಅಂತಂದ್ರೆ, ಇವಾಗ ನನ್ನ ಮನೇಲಿ ಸಾನ್ವಿ ಸಣ್ಣಕ್ಕಿರೋದ್ರಿಂದ ಭಾಳಷ್ಟು ಕ್ಲಿಪ್ಪು ಆಮೇಲೆ ಹೇರ್ ಪಿನ್ನು ಈ ಥರದ್ದೆಲ್ಲ ಎಷ್ಟೊಂದು ಅಕ್ಕಿವ ಎಲ್ಲ ಐಟಮ್ಸ್ ಇರ್ತಾವೆ. ಅವ್ನ ಅಲ್ಲಿ ಇಲ್ಲಿ ಇಟ್ಟರೆ ಬೇಗ ಸಿಗಂಗಿಲ್ಲ ಕೈಗೆ. ಈ ರೀತಿ ಡಬ್ಬಿಗಳು ಖಾಲಿ ಆದಾಗ ಅವ್ನ ಹಂಗೆ ಇಟ್ಕೊಂಡು ಸಪ್ರೇಟಾಗಿ ಒಂದು ಡಬ್ಬಿ ಒಳಗೆ ಕ್ಲಿಪ್ ಹಾಕಿದ್ದೀನಿ, ಆಮೇಲೆ ಒಂದು ಡಬ್ಬಿ ಒಳಗೆ ಹೇರ್ ಪಿನ್ ಹಾಕತ್ತೀನಿ, ಇನ್ನೊಂದು ಡಬ್ಬಿ ಒಳಗೆ ಪಿನ್ ಹಾಕ್ತೇನೆ ನೋಡಿರಿ. ಈ ರೀತಿ ನಾವು ಸಪ್ರೇಟಾಗಿ ಇಡೋದ್ರಿಂದ ಎಲ್ಲಾದರೂ ಫಂಕ್ಷನ್ಗೆ ಹೋಗುವಾಗ ನಮ್ಗೆ ಹುಡ್ಕಾಡೋದು ತಪ್ತತಿ, ಕೈಗೆ ಬೇಗ ಸಿಗ್ತಾವು. ಮತ್ತು ಈ ಡಬ್ಬಿನ ಸುಮ್ಮನೆ ನಾವು ಕಸಕ್ಕೆ ಒಗೆಯೋ ಬದಲು ಇಟ್ಕೊಂಡಿವಿ ಅಂತಂದ್ರೆ ನೋಡಿರಿ ಯೂಸ್ ಮಾಡ್ಕೋಬೋದು. ಇಲ್ಲಂತಂದ್ರೆ ರೊಕ್ಕ ಕೊಟ್ಟು ಮತ್ತೆ ನಾವು ಬೇರೆ ಡಬ್ಬಿನ ತರಬೇಕಾಗ್ತತಿ. ಹಾಗಾಗಿ ಈ ರೀತಿ ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಮನ್ಯಾಗ ಯಾವುದಾದ್ರೂ ಡಬ್ಬಿಗಳ ಬಿಸಾಕು ಇದ್ದು ಅಂದ್ರೆ ಇಟ್ಕೊಂಡು ಈ ರೀತಿ ನೀವು ಯೂಸ್ ಮಾಡ್ಕೋಬೋದು.
ಟಿಪ್ ನಂಬರ್ ಏಯ್ಟ್, ಇವಾಗ ಮನೆಯೊಳಗೆ ಚಾಕು ಇರ್ತೈತಿ, ಅದು ದಿನ ಕಟ್ ಮಾಡಿ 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 ಸ್ವಲ್ಪ ಮಂಡಾಗಿರ್ತೈತೆ ನೋಡ್ರಿ. ಇದನ್ನು ಅಷ್ಟೆ ಸಾನಿ ಹಿಡಿಸ್ಬೇಕಂತಂದ್ರೆ ಪ್ರತಿ ಸರಿ ಇಲ್ಲಂತೂ ಬೆಂಗಳೂರೊಳಗೆ ಸಿಗಂಗೇನ ಇಲ್ಲ, ಸಾನಿ ಹಿಡ್ಸೋರು ಭಾಳ ಕಡಿಮೆ ಸಿಗೋದು. ಅಂಥ ಟೈಮ್ದಾಗ ನಾ ಏನು ಮಾಡ್ತೇನಂದ್ರೆ ಕುಟಾಣಿ ಕಲ್ಲು ಇರ್ತೈತಲ್ಲ, ಆ ಕಲ್ಲಿಗೆನ ಇದನ್ನು ನೋಡ್ರಿ ಈ ರೀತಿ ನಾನು ಸ್ವಲ್ಪ ಉಜ್ತೀನಿ. ಈ ರೀತಿ ಮಾಡೋದ್ರಿಂದ ಚಾಕು ಶಾರ್ಪ್ ಆಕತಿ. ನಾನಂತೂ ವಾರಕ್ಕೆ ಒಂದು ಸರಿ ಮಿಸ್ ಮಾಡ್ದೆ ಈ ರೀತಿನ ನಾನು ಚಾಕುನ ಶಾರ್ಪ್ ಮಾಡ್ಕೊಳ್ತೇನೆ ಮನೆಯೊಳಗೆ. ನೋಡ್ರಿ ಇವಾಗ ಎಷ್ಟು ಚಂದ ಬೇಗ ಕಟ್ ಆಗ್ತದೆ ಅಂತೇಳಿ. ಚಾಕು ಶಾರ್ಪ್ ಐತೋ ಇಲ್ಲೋ ಅಂತೇಳಿ ತಿಳ್ಕೊಬೇಕಂತಂದ್ರೆ ನಾವು ಟೊಮೆಟೊ ಕಟ್ ಮಾಡಿದಾಗ್ಲೇ ಗೊತ್ತಾಗೋದು. ನೋಡ್ರಿ ಎಷ್ಟು ನೀಟಾಗಿ ಕಟ್ ಆಗಾಕತ್ತೈತಿ. ಇನ್ನು ಟಿಪ್ ನಂಬರ್ ನೈನ್, ಮನೆ ಒಳಗೆ ಕರೆಂಟ್ ಹೋದಾಗ ನಾವು ಕ್ಯಾಂಡಲ್ನ ಯೂಸ್ ಮಾಡ್ತೀವಿ. ನಾವು ಕ್ಯಾ ಕರೆಂಟ್ ಹೋದಾಗ ಕ್ಯಾಂಡಲ್ ಯೂಸ್ ಮಾಡಿ ಏನು ಮಾಡ್ತೀವಂದ್ರೆ ಹಂಗೆ ಕೆಳಗಡೆ ಟೈಲ್ಸ್ ಮೇಲೆ ಇಟ್ಬಿಡ್ತೀವಿ. ಆ ಥರ ಇಟ್ಟಾಗ ಏನಾಗ್ತೈತಂದ್ರೆ ಇದು ಸೋರ್ತತಿ, ಡ್ರಾಪ ಸೋರಿ ಅದಲ್ಲೇ ಕರೆ ಆಗಿಬಿಡ್ತತಿ. ಅದನ್ನು ಕ್ಲೀನ್ ಮಾಡೋಕ್ಕೂ ಸ್ವಲ್ಪ ಟೈಮ್ ಹಿಡಿತತಿ. ಮತ್ತು ಹಂಗೆ ನಾವು ಹಿಡ್ಕೊಂಡಿವಿ ಅಂತಂದ್ರೆ ಕೈ ಮೇಲೆಲ್ಲ ಸೋರಿ ಇದು ವೇಸ್ಟ್ ಆಗ್ತತಿ. ನಾವು ಆ ರೀತಿ ಮಾಡೋ ಬದಲು ಏನು ಮಾಡ್ಬೇಕಂತಂದ್ರೆ ಇದನ್ನು ಒಂದು ದೀಪದೊಳಗೆ ಇಡ್ಬೇಕು ನೋಡ್ರಿ. ಮಣ್ಣಿನ ದೀಪದೊಳಗೆ ನಾವು ಇದನ್ನು ಇಟ್ಟು ಯೂಸ್ ಮಾಡೋದ್ರಿಂದ ಈ ರೀತಿ ಏನು ಸೋರಿ ಕೆಳಗಡೆ ಮೆಲ್ಟಾಗಿ ಬಿದ್ದತಿ ನೋಡ್ತಿರ್ಬೋದು ನೀವು, ಅದು ಸೋರಿ ಎಲ್ಲ ಈ ದೀಪದೊಳಗನ ಕಲೆಕ್ಟ್ ಆಗ್ತತಿ. ಈ ರೀತಿ ಇಟ್ಟಿವಿ ಅಂತಂದ್ರೆ ನೋಡ್ರಿ ಇದೆಲ್ಲ ಸೋರಿ ಅಲ್ಲೇ ಕೆಳಗಡೆನ ಕಲೆಕ್ಟ್ ಆಕತಿ. ನಾವು ಅದ್ರೊಳಗೆ ಒಂದು ಬತ್ತಿನ ಇಟ್ಟಿವಿ ಅಂತಂದ್ರೆ ನೆಕ್ಸ್ಟ್ ನಾವು ಇದನ್ನು ಮತ್ತೆ ರೀಯೂಸ್ ಮಾಡ್ಕೋಬೋದು. ಕೆಳಗಡೆ ಹಂಗೆ ಹಚ್ಚಿದೀವಿ ಅಂತಂದ್ರೆ ಅದು ಕೆಳಗಡೆ ಎಲ್ಲ ಸೋರ್ದಾಗ ನಾವು ಏನು ಮಾಡ್ತೀವಿ ಅದನ್ನು ಒಂದು ಯಾವುದರಂದ ಕೆರೆದ ನಾವು ಅದನ್ನು ಕಸಕ್ಕೆ ಒಗೆದು ಬಿಡ್ತೀವಿ. ಆದರೆ ಈ ರೀತಿ ಮಾಡೋದ್ರಿಂದ ನೋಡ್ರಿ ನಾವು ಬತ್ತಿ ಹಾಕಿ ನೆಕ್ಸ್ಟ್ ಯೂಸ್ ಮಾಡ್ಕೋಬೋದು. ನೋಡ್ತಿರ್ಬೋದು ನಮ್ಮ ಮನೆ ಒಳಗೆ ನಾನು ಸುಮಾರು ದಿವಸದಿಂದ ಈ ಟಿಪ್ಪನ್ನು ಫಾಲೋ ಮಾಡಕತ್ತೀನಿ. ಟಿಪ್ ನಂಬರ್ ಟೆನ್, ಇವಾಗ ಹಿಟ್ಟು ಸಾನ್ಸಾತಿರ್ತೀವಿ, ಒಂದು ಕೆಳಗಡೆದ ಬುಟ್ಟಿ ಅದು ಸಣ್ಣದಿರ್ತೈತಿ. ಆವಾಗ ನಾವು ಹಿಟ್ಟು ಸಾನ್ಸುವಾಗ ಏನು ಮಾಡಿಬಿಡ್ತೈತಿ, ಆ ಕಡೆ ಈ ಕಡೆ ಹಿಟ್ಟೆಲ್ಲ ಚೆಲ್ಲೋಗ್ಬಿಡ್ತೈತಿ. ಮತ್ತು ಕೆಳಗಡೆದು ಬೇರೆ ಕ್ಲೀನ್ ಮಾಡ್ಕೊತ ಕುಂದ್ರಬೇಕಾಕತಿ. ಇಲ್ಲಂತಂದ್ರೆ ಅಗಲನ್ ಪರಾತೊಳಗೆ ನಾವು ಸಾನಿಸ್ಕೋಬೇಕು. ಭಾಳ ಮಂದಿ ಮನೆಯೊಳಗೆ ಪರಾತ್ ಇರಂಗಿಲ್ಲ. ಅಂಥವ್ರು ಏನು ಮಾಡ್ಬೇಕಂತಂದ್ರೆ ನೋಡ್ರಿ, ಇವಾಗ ನಾನು ಬುಟ್ಟಿ ತೊಗೊಂಡೇನಲ್ಲ, ಅದ್ರೊಳಗೆ ಸಾನಿಗೆ ಇಟ್ಟನಿ. ಸಾನಿಗೆ ಇಟ್ಟ ಹಿಟ್ಟು ಹಾಕಿ ಒಂದು ಗ್ಲಾಸು ಅಥವಾ ಬೌಲು ಏನಾದರೂ ಒಂದು ತೊಗೊಂಡೆ ನಾವು ಈ ರೀತಿ ರೌಂಡಾಗಿ ನೋಡ್ರಿ ಅಲ್ಲೇ ಉಜ್ಜೋದ್ರಿಂದ ಹಿಟ್ಟು ಕೆಳಗಡೆ ಬೀಳಂಗಿಲ್ಲ, ಅದ್ರ ಒಳಗನ ನೋಡ್ರಿ ಸೋಸ್ತತಿ. ಆವಾಗ ಕೆಳಗಡೆ ಟೈಲ್ಸ್ ಮೇಲೆ ಹಿಟ್ಟು ಬೀಳಂಗಿಲ್ಲ, ವೇಸ್ಟ್ ಆಗಂಗಿಲ್ಲ, ಮತ್ತು ನಮಗೆ ಕೆಲಸನೂ ಕಡಿಮೆ ಆಗ್ತತಿ. ಈ ಟಿಪ್ಪ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಈ ಎಲ್ಲ ಹತ್ತು ಟಿಪ್ಪು ನಿಮ್ಗೆ ಇಷ್ಟ ಆಗಿತ್ತೆ ಅಂತಂದ್ರೆ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗ್ತೀನಂತ ನಾಳಿನ ವಿಡಿಯೋದಲ್ಲಿ. ಬಾಯ್.